ಹಲೋ ನಮಸ್ಕಾರ. ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸೋಮವಾರ, ವಾರ ಮಾಡಬೇಕು, ಅದಕ್ಕೆ ಬೇಗ ಬೇಗ ಕೆಲಸ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳದ್ದು ಏನಿರುತ್ತಲ್ವ, ವಾರ ಒಪ್ಪತ್ತು ಅಂತ ಅಂದ್ಕೊಂಡು ಆ ಕೆಲಸ ಈ ಕೆಲಸ ಮಾಡೋದೇ ಆಗೋಗುತ್ತೆ. ಸೊ ನಾನು ಗಗನ ಸ್ಕೂಲ್ ಕ ಕಳ್ಸೋಕೆ ಮುಂಚೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಬಿಡೋಣ ಅಂತಂದ್ಬಿಟ್ಟು, ಯಾಕಂದರೆ ಮಗಿನ ಕಳಿಸ್ಬಿಟ್ಟು ಮಾಡಬಾರ್ದು ಅಂತಂದ್ಬಿಟ್ಟು. ಸೊ ಈಗ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಬಿಟ್ಟೆ. ಸ್ವಲ್ಪ ಬಾಗಿಲಿಗೆ ನೀರು ಹಾಕಿದ್ದೀನಿ, ಅದು ಸ್ವಲ್ಪ ಡ್ರೈ ಆಗಬೇಕು, ಇಲ್ಲಾಂದರೆ ರಂಗೋಲಿ ಬಿಡೋಕ್ಕೆ ಆಗಲ್ಲ. ಯಾಕಂದರೆ ಅಲ್ಲಿ ಸ್ವಲ್ಪ ಕೊಳಾಯಿ ಇರೋದ್ರಿಂದ, ನಲ್ಲಿ ಇರೋದ್ರಿಂದ ನೀರು ನಾವು ಉಪಯೋಗಿಸ್ತಾನೆ ಇರ್ತೀವಲ್ಲ, ಅದಕ್ಕೆ ತೇವ ಆಗ್ತಾನೆ ಇರುತ್ತೆ. ಮಾಪಲ್ಲಿ ಒರೆಸ್ಬಿಟ್ಟು ರಂಗೋಲಿ ಬಿಟ್ಟೆ. ಈಗ ಸೋಮವಾರ ಅಂದರೆ ನನಗೆ ಯಾವ ಪೂಜೆ ಮಾಡು, ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂತಲೇ ಅನಿಸ್ತಾ ಇರುತ್ತೆ. ಸೊ ಆ್ಯಸ್ ಯೂಶುವಲ್ ಇವತ್ತು ಆಲೂಗಡ್ಡೆ ಪಲ್ಯ ದೋಸೆ ಮಾಡಿದೆ ಬ್ರೇಕ್ಫಾಸ್ಟಿಗೆ ಪುನಃ. ಮತ್ತು ಅವಳು ಅಂದರೆ ದೋಸೆ ಅಂದರೆ ಇಷ್ಟ ತ ಪಟ್ಟು ತಿಂತಾಳೆ, ಅದಕ್ಕೋಸ್ಕರದಿಂದ. ಮತ್ತು ಈಗ ತಲೆ ಬಾಚ್ತಾ ಇದ್ದೀನಿ. ನನಗೇನಂದರೆ ಇವಳು ತಲೆ ಬಾಚಬೇಕಂದ್ರೆ ನನಗೊಂದು ಕಡೆ ಬೇಜಾರು, ಅವಳು ಅಳೋದು. ಯಾಕಂದರೆ ಸಿಕ್ಕಾಪಟ್ಟೆ ಕರ್ಲಿ ಹೇರ್ಸು, ಒಬ್ಬೊಬ್ರಿಗೆ ಕರ್ಲಿ ಹೇರ್ಸ್ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಕರ್ಲಿ ಹೇರ್ಸ್ ಇಷ್ಟ ಆಗಲ್ಲ. ಇವಳಿಗೆ ಉದ್ದನೂ ಇದೆ, ಬಾಚೋಕ್ಕಾಗಲ್ಲ. ಆಮೇಲೆ ಇಬ್ಬರಿಬ್ಬರು ತಲೆ ಬಾಚುವಂಥದ್ದು, ನಾನು ಸಿಕ್ಕಿ ಬಿಡಿಸಿದ್ರೆ ಅತ್ತೆ ತಲೆ ಬಾಚುವಂಥದ್ದು. ನಾನು ಹಿಂಗೆ ಬಾಚಿದ್ರು ಆ ಹುಡುಗಿ ಒಪ್ಪೋದೇ ಇಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಸಿಕ್ಕಿ ಬಿಡಿಸ್ಬಿಟ್ಟು ಅತ್ತೆ ಹತ್ರ ಕಳಿಸ್ಬಿಡ್ತೀನಿ. ತ ಕಟ್ ಮಾಡ್ಸೋಣ ಕೂದಲು ಅಂತಂದರೆ ಅದೇ ಥರ ತಿರ್ಗಾ ಬೆಳೆಯುತ್ತೋ ಇಲ್ವೋ, ಮತ್ತು ತಲೆ ದಪ್ಪ ಕಾಣಿಸುತ್ತೆ ತ ಕೂದಲಿನ ತುಂಡ ಮಾಡಿಸ್ಬಿಟ್ರೆ ಅಂತ ಅಂದ್ಬಿಟ್ಟು ಹಾಗೆ ಮೇಂಟೈನ್ ಮಾಡ್ತಾಯಿದ್ದೀನಿ. ಪ್ರತಿ ದಿವಸ ತಲೇಲಿ ಎಣ್ಣೆ ಇರಲೇಬೇಕು ಈ ಕರ್ಲಿ ಹೇರ್ಸ್ ಇರೋರಿಗೆ. ನನಗೂ ಹಾಗೇನೆ, ನನಗೂ ಕರ್ಲಿ ಹೇರ್ಸ್ ಇರೋದ್ರಿಂದ ಯಾವಾಗ ನೋಡಿದ್ರು ಎಣ್ಣೆ ಮೆತ್ತಿದಂಗೆ ಮೆತ್ತಿದಂಗೆ ಇರಬೇಕು. ಏನೇ ರೆಡಿ ಆದರೂ ಚೆನ್ನಾಗೇ ಕಾಣಲ್ಲ ನಾವಂತೂ, ಏನೂ ಮಾಡೋಕ್ಕಾಗಲ್ಲ. ಭಗವಂತ ಕೊಟ್ಬಿಟ್ಟಿದ್ದಾನೆ, ಅದನ್ನು ಹಂಗೆ ಮೇಂಟೈನ್ ಮಾಡಬೇಕು. ಕೆಲವ್ರಿಗೆ ನನ್ನ ಕೂದಲು ಇಷ್ಟ ಆಗುತ್ತೆ, ಬನಾನ ಕ್ಲಿಪ್ ಹಾಕೊಂಡು ತಲೆ ಬಾಚುವಾಗ ಇಷ್ಟಪಡ್ತಾರೆ ಎಲ್ಲರೂ, ನಿನ್ನ ಕೂದಲು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಹಂಗಿರೋರ್ಗೆ ಹಿಂಗಿಲ್ಲ, ಹಿಂಗಿರೋರ್ಗೆ ಹಂಗಿಲ್ಲ ಅಂತಾರಲ್ಲ ಹಾಗೆ. ಸೊ ಮನೇಲೆಲ್ಲ ಕೆಲಸ ಮುಗಿಸಿ ಏಯ್ಟ್ ತರ್ಟಿ ರೊಟೀನ್ ಕೆಲಸ ಶುರು ಮಾಡಿಕೊಂಡೆ. ಅದು ಮುಗ್ಸೋ ಮನೇಲಿ ಮುಗಿಸೋ ಅಷ್ಟೊತ್ತಿಗೆ ಹಸುಗಳ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಹಸ್ಬೆಂಡ್ ಆಲ್ರೆಡಿ ನೀರು ಇಡ್ತಾಯಿದ್ರು. ನಾನು ಹೋಗ್ಬಿಟ್ಟು ಏನಿದ್ರು ಸಗಣಿ ಎತ್ತಾಕ್ಬಿಟ್ಟು ತೊಳೆದು ಕೊಟ್ಬಿಡ್ತೀನಿ, ಆಮೇಲೆ ಅವರು ಹುಲ್ಲು ಹಾಕ್ಕೊತಾರೆ. ಹಳ್ಳಿಗಳ ಕಡೆ ಹೆಂಗೆ ಅಂದರೆ ಬೆಳಗ್ಗೆನೇ ಎದ್ಬಿಟ್ಟಿರ್ತಾರಲ್ಲ ನಾಲ್ಕು ಗಂಟೆಗೇ. ಸೊ ತಿರ್ಗಾ ಮಲಗೋದಿಲ್ಲ, ಮನೆ ಕೆಲಸ ಹಸುಗಳ ಕೆಲಸ ಅಂತ ಅಂದ್ಕೊಂಡು ಹತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟಿರ್ತಾರೆ. ಈ ಕಡೆ ಹುಲ್ಲು ತಂದು ಹಾಕೋರು ಹುಲ್ಲು ತಂದು ಹಾಕ್ಕೊಂಬಿಟ್ಟಿರ್ತಾರೆ. ಮನೇಲಿ ಕೆಲಸ ಮಾಡೋರು ಹೆಣ್ಮಕ್ಳು ಸಗಣಿ ಎತ್ತಾಕ್ಕೊಂಡು ಮನೆ ಕೆಲಸ ಆ ಕೆಲಸ ಈ ಕೆಲಸ ಅಂದ್ಕೊಂಡು ಹತ್ತು ಗಂಟೆ ಅಷ್ಟೊತ್ತಿಗೆ ನನ್ನ ರೊಟೀನ್ ಕೆಲಸನೂ ಎಲ್ಲ ಮುಗ್ದೋಗಿರುತ್ತೆ. ಕೆಲವೊಂದು ಸತಿ ಯಾರನ್ನ ಬಂದರು ಕುತ್ಕೊಂಡ್ರು ಅಂದರೆ ಪಾಪ ಪ್ರೀತಿಯಿಂದ ಬರ್ತಾರೆ ಮನೆಗೆ, ಅವ್ರನ್ನೂ ಹಂಗೆ ಕಳ್ಸೋಕ್ಕೋಗಲ್ಲ, ಕೂರಿಸಿ ಒಂದೆರಡು ಮಾತು ಮಾತಾಡಿ ಚ ಕಾಫಿ ಇಟ್ಕೊಟ್ಟು ಹಂಗಾದಾಗ ಸ್ವಲ್ಪ ಲೇಟ್ ಆಗುತ್ತೆ ಕೆಲಸದ ವಿಷಯದಲ್ಲಿ ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ, ಬೇಗ ಮುಗಿಯುತ್ತೆ ಕೆಲಸ ಅಂತ ಹೇಳ್ಬೋದು. ಸೊ ಈಗ ನಾನೆಲ್ಲ ವಾಶ್ ಮಾಡಿದೆಲ್ಲ ಆಯಿತು, ಹಸ್ಬೆಂಡು ಹುಲ್ಲು ಹಾಕಿದ್ರು. ಸೊ ಅವ್ರಿಗೆಲ್ಲ ಬ್ರೇಕ್ಫಾಸ್ಟು ಎಲ್ಲ ಹಾಕ್ಕೊಟ್ಬಿಟ್ಟು ನಾನು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಡೇರೆ ಹೂವು ಸಿಕ್ಕಿತ್ತು ನಮ್ಮ ಗಿಡದಲ್ಲಿ, ಕಿತ್ಕೊಂಬಂದು ಇಟ್ಟಿತ್ತು ಅತ್ತೆ. ಹೂವು ಎಲ್ಲ ಅತ್ತೆನೇ ಉಣ್ಸ್ಕೊಡೋದು. ಇನ್ನೇನು ಹಬ್ಬಕ್ಕೂ ಡೇರೆ ಹೂವು ತೊಗೊಳೋ ಅಷ್ಟೇ ಇರೋಲ್ಲ. ಸೊ ಲಾಸ್ಟ್ ಇಯರ್ ಅಷ್ಟೇ ಸುಮ್ ಸುಮಾರು ಹೂವು ಬಿಟ್ಟಿತ್ತು.
ಗಿಡ ಯಾವುದೋ ಗೊತ್ತಿಲ್ಲ, ಚೆನ್ನಾಗಿದೆ. ಎಷ್ಟು ಹೂವು ಬಿಡುತ್ತೆ ಅಂದರೆ ಎಷ್ಟು ಜನರಿಗೆ ಕೊಟ್ಟರು ಆ ಗಿಡದಲ್ಲಿ ಹಾಗೆ ಮೊಗ್ಗು ಹೊಡಿತಾನೇ ಇರುತ್ತೆ. ಚೆನ್ನಾಗಿದೆ. ನಾವು ಹಬ್ಬದ ಟೈಮಲ್ಲಿ ತೊಗೊಬೇಕಂದ್ರೆ ಐವತ್ತು, ಅರವತ್ತು, ಎಂಬತ್ತು, ಒಂದೊಂದು ಸತಿ ನೂರು ರೂಪಾಯಿಯೂ ಸಹ ಕೊಡಬೇಕಾಗತ್ತೆ. ಸೊ ಅತ್ತೆಗೆ ಹೇಳ್ಬಿಟ್ಟಿದ್ದೀನಿ, ಕವರ್ ಕಟ್ಬಿಡಮ್ಮ ಹೂವು ಮೊಗ್ಗು ಹೊಡೆದಿದ ತಕ್ಷಣ ಹಬ್ಬಕ್ಕೆ ಬೇಕು, ಇನ್ನು ಮಂಗಳಗೌರಿ ಹಬ್ಬ ಬರುತ್ತಲ್ವ, ಸೊ ನಾನು ಮಂಗಳಗೌರಿ ಹಬ್ಬ ಮಾಡೋದ್ರಿಂದ ಹೂವು ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಸೋಮವಾರ ಅಲ್ವಾ ಈ ಥರ ಎಲ್ಲ ಪೂಜೆ ಎಲ್ಲ ಮಾಡಿದೆ. ಶಾಮಂತಿಗೆ ಹೂವನೂ ಇತ್ತು.
ಫ್ರೆಂಡ್ಸ್, welcome back. ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕೆಲಸ, ವಾರ, ಪೂಜೆ ಎಲ್ಲ ಮುಗಿಸಿದಾಯಿತು. ನಾನೆಲ್ಲ ಮುಗಿಸೋಷ್ಟೊತ್ತಿಗೆ ಆಲ್ಮೋಸ್ಟ್ ಟೈಮು ತ್ರೀ ಟ್ವೆಂಟಿ ಆಗೋಯಿತು. ಇನ್ನೊಂದು ಟೆನ್ ಮಿನಿಟ್ಸ್ ಕುತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕಾಫಿ ಕುಡಿದು ರೊಟೀನ್ ಹಸ್ಕೊಂಡು ಮನೆ ಕೆಲಸ ಮಾಡೋಕ್ಕೆ ಹೋಗಬೇಕು. ಹಾಗೆ ಬ್ಲಾಗ್ನ ಎಂಡ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಮೀಶೋಲ್ಲಿ ಒಂದು ಟಾಪ್ನ ತೊಗೊಂಡಿದ್ದೆ. ಹೇಗಿದೆ ಏನು ಅನ್ನೋದು ಸ್ವಲ್ಪ ರಿವ್ಯೂ ಕೊಡ್ತೀನಿ. ನನಗೆ ತುಂಬ ಇಷ್ಟ ಈ ಥರ ಕಫ್ತಾನ್ ಟಾಪ್ಸ್ನ ಹಾಕೊಳೋದಕ್ಕೆ. ನನ್ನ ಹತ್ರ ಇಲ್ಲಾಂದರೆ ಒಂದು ಮೂರು ಟಾಪ್ಸ್ನ ಇಟ್ಟಿದ್ದೀನಿ ಕಫ್ತಾನ್ದು, ಮತ್ತು ಒಂದು ನೈಟಿ ಥರದ್ದು ಇಟ್ಟಿದ್ದೀನಿ, ಬ್ಲ್ಯಾಕ್ ಕಲರ್, ತುಂಬ ಚೆನ್ನಾಗಿದೆ. ಅದೇನಂದರೆ ನಾನು ಜಾಸ್ತಿ ಯೂಸ್ ಮಾಡೋದೇ ಇಲ್ಲ, ಹಾಗೆ ಇರಲಿ ಅಂತ ಇಟ್ಟಿದ್ದೀನಿ. ಯಾವಾಗ ನಾವು ವೇರ್ ಮಾಡಬೇಕು, ವೇರ್ ಮಾಡಿದಾಗ ನಿಮ್ಮ ಜೊತೆಲಿ ಖಂಡಿತ ಶೇರ್ ಮಾಡ್ತೀನಿ. ಸೊ ನಾನು ನನಗೆ ಬ್ಲ್ಯಾಕು ತುಂಬ ಇಷ್ಟ. ನನಗೆ ಆ್ಯಕ್ಚುಲಿ ಬ್ಲ್ಯಾಕು ವೈಟ್ ಅಂದರೆ ತುಂಬ ಇಷ್ಟ. ಆಮೇಲೆ ವೈಟ್ ಬಂದ್ಬಿಟ್ಟು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ ಅಂದರೆ ಬ್ಲ್ಯಾಕ್ ಕಲರ್ ತರಿಸ್ಕೊಂಡಿದ್ದೀನಿ. ಇದರಲ್ಲಿ ಇದ್ರದ್ದು ಪ್ರೈಸ್ ಎಷ್ಟು ಅಂದರೆ ಒನ್ ನೈಂಟಿ ನೈನ್ ಅಷ್ಟೇ. ಏನಂದರೆ ಮೀಶೋಲಿ ಪ್ರೈಸಸ್ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ತೋರಿಸ್ತೀನಿ ಹೆಂಗಿದೆ ಅಂತ ಅನ್ನೋದು. ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಹಾಗೆ ನಿಮ್ಮ ಜೊತೆಲಿ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಇದ್ರದ್ದು ಲಿಂಕ್ ಏನಾರ ಬೇಕು ಅಂತಂದರೆ ನಾನು ಲಿಂಕ್ ಕೊಟ್ಟಿರ್ತೀನಿ. ಈ ಥರ ಬರುತ್ತೆ, ಸ್ವಲ್ಪ ಲಾಂಗ್ ಇದೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬ್ಲ್ಯಾಕ್ ಕಲರ್ ಲೆಗ್ಗಿಂಗ್ ಹಾಕೊಂಡ್ರಂತೂ ಸೂಪರಾಗಿರುತ್ತೆ. ವೇರ್ ಮಾಡಿದಾಗ ಖಂಡಿತ ಶೇರ್ ಮಾಡ್ತೀನಿ. ಸೊ ಈ ಥರ ಬರುತ್ತೆ ಕಫ್ತಾನ್ ಇದು. ಈ ಥರ ಫುಲ್ ಒಂದು ಮಧ್ಯದಲ್ಲಿ ಅಷ್ಟೇ ಒಂದು ಸ್ಟಿಚ್ ಬಂದಿರುತ್ತೆ ಈ ಟಾಪ್ಗೆ. ತೋಳು ಎಲ್ಲ ಏನಿಲ್ಲ, ಒಂಥರ ಈ ಥರ ಇರುತ್ತೆ. ಇದಕ್ಕೆ ಮಧ್ಯೆ ಒಂದೊಂದು ಸ್ಟಿಚ್ ಹಾಕಿರ್ತಾರೆ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಇದರಲ್ಲಿ ಸ್ಟಿಚ್ ಮಾಡೋದು ತುಂಬ ಈಸಿನೇ ಇದು, ನಾನು ಟ್ರೈ ಮಾಡಿಬಿಟ್ಟಿದ್ದೀನಿ. ಈ ಥರ ಬರುತ್ತೆ. ನಮಗೆ ಇದು ಸ್ವಲ್ಪ ಪಾಲಿಸ್ಟರ್ ಥರ, ಅದಕ್ಕೆ ಇದು ಕಮ್ಮಿ ಪ್ರೈಸು ಅಂತ ಅಂದ್ಕೊತೀನಿ. ಬಟ್ ತುಂಬ ಚೆನ್ನಾಗಿದೆ, ಕಲರ್ಸು ಇತ್ತು. ಇದ್ರದ್ದು ಲಿಂಕು ನಾನು ಬೇಕು ಅಂದವರು ಅಲ್ಲಿ ಚೆಕ್ ಮಾಡ್ಬೋದು. ಸೊ ಈ ಟಾಪ್ನ ತೊಗೊಂಡಿದ್ದೆ, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ಅಂತ ಹೇಳ್ಬೋದು. ನಿಮ್ಮ ಜೊತೆ ಹಾಗೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಈ ಬ್ಲಾಗು ಸಹ ಈ ಬ್ಲಾಗು ಸಹ ಇಲ್ಲಿಗೆ ಏನು ಮಾಡ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ.
Thank you watching my channel.